ಬೊಳುವಾರಿನಲ್ಲಿ ನಮ್ಮ ಹಿಂದೂ ಧರ್ಮಕ್ಕೆ ಸೇರಿದಂತ ಸುಬ್ರಹ್ಮಣ್ಯ ದೇವರ ಒಂದೂವರೆ ಎಕರೆ ಜಾಗ ಇದೆ. ಇದು ಕೂಡ ನನ್ನ ಗಮನಕ್ಕೆ ಬಂದಿದೆ. ಇದರಲ್ಲಿ ಒತ್ತುವರಿಯಾಗಿದೆ ಅನ್ನುವ ವಿಚಾರ ನನ್ನ ಗಮನಕ್ಕೆ ಬಂದಿದೆ. ಯಾರೆಲ್ಲ ಅದರಲ್ಲಿ ಒತ್ತುವರಿ ಮಾಡಿಕೊಂಡಿದ್ರಿ, ದಯಮಾಡಿ ನೀವು ಅದನ್ನು ತೆರವು ಮಾಡುವಂತ ಕೆಲಸ, ಇಲ್ಲಾಂದ್ರೆ ನಿಮ್ಮ ಜಾಗವನ್ನು, ನಿಮ್ಮ ಮನೆಯನ್ನು ಬೇರೆ ಕಡೆಗೆ ಬೇರೆ ಕಡೆ ನೋಡುವಂತ ಕೆಲಸವನ್ನು ಮಾಡಿ. ಮುಂದಿನ ದಿವಸಗಳಲ್ಲಿ ಈಗಲೇ ಅದನ್ನು ಸರ್ವೆಗೆ ಹಾಕಿದ್ದೀನಿ. ಯಾರ್ಯಾರು ಅದರಲ್ಲಿ ಒತ್ತುವರಿ ಮಾಡಿ ಕೂತಿದ್ದಾರೆ, ಅದನ್ನೆಲ್ಲ ಒತ್ತುವರಿಯನ್ನು ತೆರವು ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಆ ಒಂದೂವರೆ ಎಕರೆ ಜಾಗವನ್ನು ಕೂಡ ನಮ್ಮ ದೇವಸ್ಥಾನದ ಪರಿಮಿತಿಗೆ ಇಟ್ಟುಕೊಳ್ಳುವಂತ ಕೆಲಸವನ್ನು ಮಾಡ್ತೀವಿ. ಸು- ಕುಕ್ಕೆ ಸುಬ್ರಹ್ಮಣ್ಯ ಅದನ್ನು ಕೂಡ ಕುಕ್ಕೆ ಸುಬ್ರಹ್ಮಣ್ಯ ಅವರಿಗೆ ಮನವಿ ಮಾಡಿ, ಅಂದ್ರೆ ಅದು ಸರ್ಕಾರಕ್ಕೆ ಮನವಿ ಮಾಡಿ ಅದನ್ನು ಆ ಜಾಗವನ್ನು ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಿಟ್ಟು ಕೊಡಬೇಕು ಅನ್ನುವ ವಿನಂತಿಯನ್ನು ಕೂಡ ಈಗ ಇಡ್ತೇವೆ. ಅದನ್ನೊಮ್ಮೆ ಯಾರು ಒತ್ತುವರಿ ತೆರವು ಮಾಡಿದ ನಂತರ ದೇವಸ್ಥಾನಕ್ಕೆ, ಈ ದೇವಸ್ಥಾನಕ್ಕೆ ಬೇಕಾಗುವಂತ ಅಲ್ಲಿ ವಸತಿ ಗೃಹ, ಇಲ್ಲದಿದ್ರೆ ಎಲ್ಲ ಕಮರ್ಷಿಯಲ್, ಯಾವ ರೀತಿ ದೇವಸ್ಥಾನಕ್ಕೆ ರೆವಿನ್ಯೂ ಬರಬೇಕು ಆ ರೀತಿಯಲ್ಲಿ ಮಾಡುವಂತ ಕೆಲಸವನ್ನು ಮಾಡ್ತೇವೆ ಮುಂದಿನ ಆ ಹತ್ತು ದಿವಸದ ಒಳಗೆ.
ಸರ್, ಎಷ್ಟು ಒತ್ತುವರಿ ಇದೆ ಏನಾದ್ರು?
ಅದರಲ್ಲಿ ಈಗ ಒಂದೂವರೆ ಎಕರೆ ಜಾಗ ಇದೆ. ನನಗೆ ಗೊತ್ತಿರುವ ಹಾಗೆ ಒಂದೂವರೆ ಎಕರೆ ಜಾಗ ಇದೆ. ಕೆಲವರು ನಮ್ಮ
ಅಲ್ಲ ಸರ್, ಕಳೆದ ಕಳೆದ ಸಲ ಕಳೆದ ಒಂದೂವರೆ ವರ್ಷದ ಹಿಂದೆ ಅದನ್ನೊಂದು ಆ, ಇದು ಹಿಂದೂ ಸಂಘಟನೆಗಳೆಲ್ಲ ಸೇರಿ ಅದನ್ನು ಖಾಲಿ ಮಾಡಿಸಿದ್ದೇವೆ ಅಂತೆಲ್ಲ ಹೇಳಿದ್ರಲ್ಲ.
ಅಲ್ಲ, ಆಗ.
ನೋಡಿ, ಅಲ್ಲಿ ಖಾಲಿ ಇರುವ ಜಾಗವನ್ನು ಎದುರುಗಡೆ ಹೋಗಿ ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ. ಅವ್ರು ಮಾಡಿದ್ದಾರೆ. ನಾನು ಅವರು ಕೆಲಸ ಮಾಡಿಲ್ಲ ಅಂತ ನಾನು ಯಾವ ಇನ್ನೊಬ್ಬರನ್ನು ದೂರ್ಲಿಕ್ಕೆ ಹೋಗುದಿಲ್ಲ. ಆದರೆ ಕೇಸು ಹಾಗೇನೆ ಕೋರ್ಟಲ್ಲಿದೆ. ಅಸಿಸ್ಟೆಂಟ್ ಕಮಿಷನರ್ ಹತ್ರ ಕೇಸ್ ಇದೆ. ಅಸಿಸ್ಟೆಂಟ್ ಕಮಿಷನರ್ಗೆ ಈಗಲೇ ಹೇಳಿದ್ದೀನಿ, ಕಾನೂನಾತ್ಮಕ ಅದನ್ನು ಆ, ವಿವರ ವಿಚಾರಣೆ ಮಾಡಿ ಆದೇಶವನ್ನು ಕೊಡಬೇಕು ಅಂತ ಹೇಳಿದ್ರೆ, ಅವ್ರಿಗೆ ಯಾವುದೇ ಗ್ರೌಂಡ್ ಅದರಲ್ಲಿ ಇಲ್ಲ. ಅವರಿಗೆ ಕ್ಲೈಮ್ ಮಾಡಲಿಕ್ಕೆ ಯಾವುದೇ ಗ್ರೌಂಡ್, ಯಾರು ಕ್ಲೈಮ್ ಮಾಡ್ತಾ ಇದ್ದಾರೆ ಆ ಒಂದೂವರೆ ಎಕರೆ ಜಾಗೆಯನ್ನು, ಅವರಿಗೆ ಕಾನೂನಾತ್ಮಕವಾಗಿ ಯಾವುದೇ ರೈಟ್ ಅದರ ಮೇಲೆ ಇಲ್ಲ. ನಾನೆಲ್ಲ ಸ್ಟಡಿ ಮಾಡಿದ್ದೀನಿ. ಈಗ ಒಂದು ಐದಾರು ಮನೆಗಳಲ್ಲಿ ಒತ್ತುವರಿ ಮಾಡಿ ಕೂತಿದ್ದಾರೆ. ಅವರಿಗೂ ಕೂಡ ಮೌಖಿಕವಾಗಿ ನನ್ನ ಆದೇಶ, ನನ್ನ ವಿಚಾರವನ್ನು ತಿಳಿಸಿದ್ದೀನಿ. ಮುಂದಿನ ದಿವಸಗಳಲ್ಲಿ ಅದನ್ನೆಲ್ಲ ತೆರವು ಮಾಡುವಂತ ಕೆಲಸವನ್ನು
ಅಲ್ಲ ಸರ್, ಕಳೆದ ರಿಮೂವ್ ಮಾಡುವಾಗ ಕೇವಲ ಅಲ್ಲಿ ಕೆಲಸ ಕೆಲವು ವ್ಯಾಪಾರ ಮಾಡ್ತಿರೋ ಮಾತ್ರ ರಿಮೂವ್ ಮಾಡಿ ಬಿಟ್ಟು ನೈಜ ಅತಿಕ್ರಮಣದಾರರನ್ನು ಹಾಗೆ ಬಿಟ್ಟು.
ಹೌದು. ಹಾಗೆ ಬಿಟ್ಟಿದ್ದಾರೆ.
ಹಾಗೆ
ಎಲ್ಲ ಹಾಗೇನೆ ಇದೆ. ಮನೆ ಇದೆ, ಐದಾರು ಮನೆ ಇದೆ.
ಹೌದು.
ಕೆಲವರು ಅನಧಿಕೃತವಾಗಿ ಕಟ್ಟಿಕೊಂಡಿದ್ದಾರೆ.
ಅಲ್ಲಿ ಕೂಡ ಪಾಸಿಂಗ್ ಜಾಗ ಅಂತ ಮಾತು ಬರ್ತಾ ಇತ್ತು.
ಹೌದು.
ಒಂದ್ ಸೈಡ್ ಮಾತ್ರ ಆಗಿದೆ.
ಅದನ್ನ ಅದನ್ನೆಲ್ಲ ಈಗ ಇನ್ನೊಂದು ಹತ್ತು ದಿವಸ ಈಗ ಸರ್ವೆಗೆ ಹಾಕಿದ್ವಿ. ಸರ್ವೆ ಆಗ್ತಾ ಇದೆ. ಅದು ಸರ್ವೆ ಆಗಿ ಯಾರ್ಯಾರು ಅದರಲ್ಲಿ ಅನಧಿಕೃತವಾಗಿ ಇದ್ದಾರೆ, ಅವರು ತೆರವುಗೊಳಿಸುವಂತ ಕೆಲಸ ಮಾಡಿ.
ಒಳ್ಳೆ ಜಾಗ ಅದು, ಒಳ್ಳೆ ಜಾಗ ಅದು.
ನಮ್ಮ ದೇಶದಲ್ಲಿ ಸಿಗ್ಬೋದಾ ಮಾಹಿತಿ?
ಕೊಡ್ಬೇಕಲ್ಲ ಮತ್ತೆ. ಅಲ್ಲಿ ಅವರು ಮಾಡಿದ್ರೆ ಮಾಡ್ಲಿ. ದೇವಸ್ಥಾನ ಸರ್ಕಾರ ತಾನೆ ಅದು. ಸರ್ಕಾರದ ದೇವಸ್ಥಾನ ಇದು, ಸರ್ಕಾರದ ದೇ- ದೇವಸ್ಥಾನ. ಸೊ ಪಡ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ.
ಅಲ್ಲಿಗೆ ಕಮಿಟಿ ಬಂದಿದೆ ಅಲ್ಲಿ.
ಕಮಿಟಿಗೆಲ್ಲ ನಾವೇ ನಾವು ಸರ್ಕಾರದ ಮಟ್ಟದಲ್ಲಿ ಅದನ್ನು ಚರ್ಚೆ ಮಾಡಿ ಸಾಧಕ ಬಾಧಕ, ನಮಗೆ ನಮ್ಮ ಇಲ್ಲಿರುವಂತಹ ಜಾಗ ದೇವಸ್ಥಾನಕ್ಕೆ ಬಳಕೆ ಆಗ್ತದೆ. ನಾವು ಅಲ್ಲಿ ಒಂದು ಕಮರ್ಷಿಯಲ್ ಮಾಡಿದ್ರೆ ತಿಂಗಳಿಗೆ ಒಂದು ಐದಾರು ಲಕ್ಷ ರೂಪಾಯಿ ಬಾಡಿಗೆ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದ್ರೆ ದೇವಸ್ಥಾನದ ಉತ್ಪತ್ತಿ ಜಾಸ್ತಿ ಆಗ್ತದೆ. ನಮ್ಮ ಕಲ್ಪನೆ ಒಂದು ಇಪ್ಪತ್ತೈದು ಲಕ್ಷ ದೇವಸ್ಥಾನಕ್ಕೆ ಉತ್ಪತ್ತಿ ಬರ್ತದೆ.
ಸರ್, ಅದು ಅದು ಕಮಿಟಿಗೆ ಪವರ್ ಇದೆಯಾ? ಈ ಕಮಿಟಿ ಮಾತ್ರ ಸರ್ಕಾರ
ಕಮಿಟಿ ಕೊಡ್ಲಿಕ್ಕೆ ರೆಕಮೆಂಡೇಶನ್ ಮಾತ್ರ, ಕಮಿಟಿಗೆ ಮಾಡ್ಲಿಕ್ಕೆ ಏನಿಲ್ಲ. ಸರ್ಕಾರದ ಮಟ್ಟ ಆದೇಶದಲ್ಲಿ ಆಗ್ತದೆ. ಸರ್ಕಾರ ಕಮಿಟಿ ಕೊಡಬಹುದಾ ಬೇಡವಾ ಅನ್ನೋ ನಿರ್ಣಯ ಕಳಿಸಿದ್ರೆ ಇದು ಪೂರಕವಾಗಿರುತ್ತದೆ.
ಅಲ್ಲ, ಆ ಥರ ಸರ್, ಒಂದು ದೇವಸ್ಥಾನ ಎ ಗ್ರೇಡ್, ಎರಡು ಕೂಡ ಎ ಗ್ರೇಡ್ ದೇವಸ್ಥಾನ.
ಹ್ಮ್
ಒಂದು ದೇವಸ್ಥಾನ ಜಾಗವನ್ನು ಈ ದೇವಸ್ಥಾನಕ್ಕೆ ಕೊಟ್ಟದ್ದು ಉಂಟಾ?
ಅಲ್ಲ, ಒಟ್ಟು ಸರ್ಕಾರದ ಜಾಗ
ಅಲ್ಲ, ಆ ಥರ ನಿದರ್ಶನ ಈ ಹಿಂದೆ ಕೊಟ್ಟದ್ದು.
ಅದು ಕೊಡಬಾರ್ದಂತೆ.
ಈಗ ಇದು ಸುಬ್ರಹ್ಮಣ್ಯ ದೇವ ದೇವರ ಹೆಸರಲ್ಲಿ ಇದೆ.
ಹೌದು,
ಅದನ್ನು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಕೊಡ್ಲಿಕ್ಕೆ ಆಗುತ್ತಾ ಅಂತ ಪ್ರಶ್ನೆ.
ಮಾಲಿಂಗ ಹೇಳಿದ್ನಲ್ಲ ಅಷ್ಟೆಲ್ಲ.
ಸುಬ್ರಹ್ಮಣ್ಯ ಇದು ಧಾರ್ಮಿಕ ದತ್ತಿ ಇಲಾಖೆಯ ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಇದೆ.
ಅಲ್ಲ, ದೇವಸ್ಥಾನ ಇಲ್ಲ, ಅಂಡರ್
ಇದನ್ನು ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಬಳಕೆಗಾಗಿ ಮಾಲಿಂಗ ಧಾರ್ಮಿಕ ದತ್ತಿ ಇಲಾಖೆಯ ಮಹಾಲಿಂಗೇಶ್ವರ ದೇವಸ್ಥಾನ ಬಳಕೆಗಾಗಿ ಕೊಡುವುದು ಅಷ್ಟು ಮೇಲೆ ಆದೇಶ ಬೇರೆ ಇಲ್ಲ.
ಈಗ ಅವರು ದಾನ ಕೊಟ್ಟವರು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ
ಪ್ರೈವೇಟ್ ಜನರಿಗೆ ಕೊಡ್ಲಿಕ್ಕಿಲ್ಲ, ಬೇರೆ ಯಾರಿಗೂ ಕೊಡ್ಲಿಕ್ಕಿಲ್ಲ.
ಇಲ್ಲ ಅದೇ.
ಸರ್ಕಾರದ ಬಳಕೆಗೆ ಕೊಡ್ಬೋದು ಎಲ್ಲಿ
ಅಲ್ಲ, ಜಾಗೆಯ ಮಾಲಕರು ದಾನವಾಗಿ ಸುಬ್ರಹ್ಮಣ್ಯಕ್ಕೆ ಕೊಟ್ಟವರು, ಸುಬ್ರಹ್ಮಣ್ಯಕ್ಕೆ ಉಪಯೋಗ ಹೋಗಿ ವಾಪಸ್ ಕೊಡ್ತಾ ಇದ್ರು.
ಸುಬ್ರಹ್ಮಣ್ಯ ಯುವಕ ಇಲ್ಲಿ ಬಳಕೆಗೆ ಬರುವುದೇ ಇಲ್ಲಲ್ಲ. ದೇವಸ್ಥಾನ ಅಂದ್ರೆ ದೇವಸ್ಥಾನಕ್ಕೆ ಸುಬ್ರಹ್ಮಣ್ಯದ ಹೆಸರು ಹೇಳ್ತಾರೆ, ಬಳಕೆಗೋಸ್ಕರ ಮಹಾಲಿಂಗೇಶ್ವರ.
ಅಲ್ಲ, ಬಳಕೆಯಿಂದ ಕೊಟ್ಟ ಮೇಲೆ ಇಲ್ಲಿ ಮಾಲಿಂಗೇಶ್ವರ ದೇವಸ್ಥಾನ ವತಿಯಿಂದ ಕಟ್ಟಲಿಕ್ಕೆ ಅವಕಾಶ ಉಂಟು. ಬಳಕೆ ಮಾಡ್ಬೋದು, ಈಗ ಜಾತ್ರೆಯಲ್ಲಿ ಅದು ಮಾಡ್ಬೋದು, ಕಟ್ಟಬಹುದಾ?
ಬೇರೆ ಇಲ್ಲ, ಬಿಲ್ಡಿಂಗ್ ಕಟ್ಟಬಾರ್ದು.
ಅದೇ ಅವರಿಗೆ ರೆಂಟ್ ಕೊಡುದಾ? ಜಾಗ ಲೀಸಿಗೆ ಕೊಡುದಾ ಹೇಗೆ?
ಅವರಿಗೆ.
ಅದು ನೋಡ್ಬೇಕು, ಕಾನೂನಲ್ಲಿ ಕೊಡ್ಬೇಕಿದ್ರೆ ಕೊಡ್ಬೋದು. ಕಂಡೀಷನ್ ಹಾಕಿದ್ರೆ ಇಷ್ಟು ದುಡ್ಡು ಅಲ್ಲಿ ಕೊಡಬೇಕು ಅಂತ ಹೇಳಿದ್ರೆ ನೀವು ಹಾಗೆ ಅವರ ಸೇವೆ ಅಲ್ಲಿಗೆ ಸಲ್ತದೆ. ಅದು ಮಿನಿಮಮ್ ಅಲ್ಲಿಗೆ ಅಲ್ಲ ತರ್ಟಿ ಫೋರ್ಟಿ ಸಿಕ್ಸ್ಟಿ ಇಲ್ಲಿಗೆ ಅಲ್ಲ ಒಂದು ಟ್ವೆಂಟಿ ಪರ್ಸೆಂಟ್ ರೆಂಟಲ್ಲಿ ಅಲ್ಲಿಗೆ.
ಸರ್, ಈಗ.